ಇವತ್ತಿನ ದಿವಸ ಜುಲೈ ಎಂಟನೇ ತಾರೀಕು, ಟೈಮಿಂಗು ಒಂಬತ್ತು ಗಂಟೆ. ಎಲ್ಲ ಹಾಸ್ಟೆಲ್ ಹೊರಗುತ್ತಿ ನೌಕರರು ಮಾನ್ಯ ಖಂಡ್ರೆ ಸಾಹೇಬ್ರ ಮನೆ ಮುಂದೆ, ಮಿನಿಸ್ಟರ್ ಮನೆ ಮುಂದೆ ಎಲ್ಲರೂ ನಾವು ಸೇರಿ ಎಲ್ಲ ಹೊರಗುತ್ತಿ ನೌಕರರು ಡಿ ಗ್ರೂಪು ಎಲ್ಲ ಖಂಡ್ರೆ ಸಾಹೇಬ್ರ ಮನೆ ಮುಂದೆ ಸೇರಿ ನಾವು ಎಲ್ಲ ಏನಂತಂದ್ರೆ ಮೊನ್ನೆ ಖಂಡ್ರೆ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಬೇಕಾಗ್ಯದ. ದಯವಿಟ್ಟು ತಾವೆಲ್ಲ, ನಾನು ಎಲ್ಲ ಸಿಬ್ಬಂದಿ ಹಾಸ್ಟೆಲ್ ಹೊರಗುತ್ತಿ ಹೊರಗುತ್ತಿ ನೌಕರರು ಎಲ್ಲ ಸಿಬ್ಬಂದಿಗೆ ಒಂದು ಒಂದು ಮನವಿ ಮಾಡುತ್ತೀನಿ. ದಯವಿಟ್ಟು ಎಲ್ಲರೂ ನೀವೇನಂತಂದ್ರೆ ಒಂಬತ್ತು ಗಂಟೆಗೆ ಅಲ್ಲಿ ಸೇರಬೇಕು. ಯಾಕಂತಂದರೆ ಇವತ್ತು ನಾಳೆಗೆ ಹೋಗುತ್ತಾ ಎಂಟನೇ ತಾರೀಕಿಗೆ ಅವರ ಒಂದು ಗುದ್ದಲಿ ಪೂಜೆ ಒಂದಿದೆ ಅಲ್ಲಿ ಹಾಸ್ಟೆಲ್ದು ಹೊಸದು. ಹಾಗಾಗಿ ಅವರು ಅವರು ಹೋಗುತ್ತು ಜಲ್ದಿ ಹೋಗೋರ. ಹಾಗಾಗಿ ನಾವು ಒಂಬತ್ತು ಗಂಟೆಗೆ ಅಲ್ಲಿ ಕುಂತ್ರೆ ಅವರು ಮನೆಯಿಂದ ಹೊರಗೆ ಬರುವಾಗ ನಾವು ಅವ್ರಿಗೊಂದು ಮನವಿಯನ್ನು ಸಲ್ಲಿಸ್ಬೇಕಂಥೇಳಿ ನಾನು ಇವತ್ತು ನಿನ್ನ ಶುಕ್ರವಾರ ದಿನ ಬೇಗಿನ ಬೇಗ ಅಲ್ಲಿ ಉಳಿದು ಪೊಲೀಸ್ ಪರ್ಮಿಷನ್ ಸರಿಯಾಗಿ ಓಡಾಡಿ ಅವ್ರು ಬರೋದೆಲ್ಲ ಮಾಹಿತಿ ತಗೊಂಡು ನಿನ್ನೆಲ್ಲ ಇದು ಮಾಡಿದ್ದೇವೆ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಏನಂತಂದ್ರೆ ಎಲ್ಲರೂ ಅಲ್ಲಿ ಭಾಗಿಯಾಗಿ ಅವರನ್ನು ಮನವಿ ಪತ್ರ ಸಲ್ಲಿಸಿ ಅವ್ರ ಮನೆ ಮುಂದೆ ಒಂದು ತಾಸು ಎರಡು ತಾಸು ಕುಂತು ಮನವಿ ಪತ್ರ ಸಲ್ಲಿಸಿ ಯಾರ್ದವರು ಹೋಗೋಂಥ ಕೆಲಸ ಮಾಡಬೇಕು. ಅವ್ರು ಬರಲಿ ಇವ್ರು ಬರಲಿ ಅಂತ ಹೇಳೋದು ಬೇಡ. ದಯವಿಟ್ಟು ನೀವೆಲ್ಲರೂ ನಿಮ್ಮ ನಿಮ್ಮ ಕೆಲಸದ ಜಾಗದಾಗ ಯಾರನ್ನ ಕೂಲಿಲಿ ಹಚ್ಚಿ ಅವತ್ತ ಬರಬೇಕು ಅಂಥೇಳಿ ನಾನು ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ನಾನು ಕರ್ನಾಟಕ ಪ್ರಾಂತ ರಾಜ್ಯ ಹಾಸ್ಟೆಲ್ ಹೊರಗುತ್ತಿ ನೌಕರರ ಸಂಘಟನೆಯ ಜಿಲ್ಲಾಧ್ಯಕ್ಷ ಹಾಗೂ ರಾಜ್ಯ ಉಪಾಧ್ಯಕ್ಷ ಸೈಯದ್ ಇಸಾಮುದ್ದೀನ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.